ಡಾಕ್ಟರ್ ಬಗ್ಗೆನೇ ಇದಿರುವಂಥ ಕಂಪ್ಲೇಂಟು. ಅದು ಏನಂತಂದ್ರೆ ಸಿಸೇರಿಯನ್ ಹೆರಿಗೆ.
ಈ ಹೆರಿಗೆ, ಈ ಗರ್ಭಿಣಿ ಅದೆಲ್ಲ ಇದೆಯಲ್ಲ, ಇದು ಒಂದು ನ್ಯಾಚುರಲ್ ಪ್ರಾಸೆಸ್. ಅದು
ನಾರ್ಮಲ್ಲೇ ಆಗ್ತಿತ್ತು, ಆದರೆ ಡಾಕ್ಟ್ರು ಇದನ್ನ ಸಿಸೇರಿಯನ್ ಮಾಡಿದ್ರು.
ಮಗಳು ಗರ್ಭಿಣಿ ಅಂದಿದ ತಕ್ಷಣ ಬೆಡ್ ಮೇಲೆ ಮಲಗಿಸ್ಬಿಡ್ತಾರೆ. ಅಲ್ಲೇನೆ ನಟ್ಸು, ಡೇಟ್ಸು. ಅವಳು ಹೆಂಗ್ ಆಗ್ಬಿಡ್ತಾಳೆ ಅಂದರೆ ಹೆಣ್ಮಕ್ಳೇ ಸಿಸೇರಿಯನ್ ಮಾಡಿಸ್ಕೊಂತಾರೆ.
ಹೌದು ಹೌದು ಹೌದು.
ಡಾಕ್ಟ್ರಿಗಿನ್ನ ಬೇಕಾದಷ್ಟು ಜನ ಕೇಳಿದ್ದೀನಿ ನಾನು, ಏಕೆಂದರೆ ಪೇಯ್ನ್ ತಡಿಯೋಕ್ಕಾಗಲ್ಲ ಅವ್ರಿಗೆ.
ಹೌದು, ಅವರೇ ಕೇಳ್ತಾರೆ.
ನಾರ್ಮಲ್ ಆಗಬೇಕು ಅಂತಂದರೆ ನಮ್ಮ ಬಾಡಿನ ನಾವು ಅದಕ್ಕೆ ಮಾಡ್ಯುಲೇಟ್ ಮಾಡಬೇಕು, ಚೆನ್ನಾಗಿ ಮಾಡ್ಕೋಬೇಕು. ನಾನು 9 ಮಂತ್ ಪ್ರೆಗ್ನೆನ್ಸಿಲಿ ನಾನು ಒಂದು 5 ಕಿಲೋಮೀಟ್ರ್ ನಡೀತಾ ಇದ್ದೆ. ನೋಡಿದ ಜನ ಎಲ್ಲ ಅನ್ನೋರು, ಅಯ್ಯೋ ಏನು ತುಂಬಿದ ಗರ್ಭಿಣಿ ಇಷ್ಟೊಂದು ನಡೆಯುತ್ತೆ, ನನಗೆ ಗೊತ್ತು.
ಈಗ ಮೇಡಮ್, ಈಗ ಹೆರಿಗೆ ಅಂತ ಬಂದಾಗ ಇನ್ನೊಂದು ನಾನು ತುಂಬ ಜನರನ್ನು ಕಾಡುವಂಥ ಪ್ರಶ್ನೆನ ಈಗ ನಿಮ್ಗೆ ಕೇಳ್ತಾ ಇದ್ದೀನಿ.
ಹೇಳಿ ಸರ್.
ಅದೇನಂದ್ರೆ ಡಾಕ್ಟರ್ ಬಗ್ಗೆನೇ ಇದಿರುವಂಥ ಕಂಪ್ಲೇಂಟು. ಅದು ಏನಂತಂದ್ರೆ ಸಿಸೇರಿಯನ್ ಹೆರಿಗೆ. ಓಕೆ, ಡಾಕ್ಟರ್ಗಳು ಸಿಸೇರಿಯನ್ ಮುಂಚೆ ಏನು ಸಿಸೇರಿಯನ್ ಇರಲೇ ಇಲ್ಲ, ಎಲ್ಲ ನಾರ್ಮಲ್ ಆಗ್ತಿದ್ದು.
ಹೌದು
ಕೆಲವೊಂದು ನಾರ್ಮಲ್ ಆಗ್ತಿದ್ದು, ಕೆಲವೊಂದು ಇದು ಹೆರಿಗೆ ಟೈಮಲ್ಲಿ ಮಕ್ಕಳು ಸತ್ತು ಹೋಗ್ತಿದ್ರು ಕೂಡ, ತಾಯಿನೂ ಸತ್ತು ಹೋಗುವಂಥ ಪ್ರಸಂಗಗಳು ಕೂಡ ನಡೀತಾ, ಅದನ್ನು ಕೂಡ ನೆನ್ಪಿಟ್ಕೋಬೇಕು ನಾವು. ಆದರೆ ಇತ್ತೀಚಿನ ದಿನಗಳಲ್ಲಿ ಏನು ಮಾಡಿದ್ದಾರೆ, ಸಿಸೇರಿಯನ್ ಹೆರಿಗೆಗಳು ಜಾಸ್ತಿ ಆಗಿದೆ. ನಾವು ಮುಂಚೆ ಈಗ ಹೆರಿಗೆ ಆಗಿದೆ ಅಂದರೆ ನಾರ್ಮಲ್ಲ ಸಿಸೇರಿಯನ್ ಅಂತ ಕೇಳುವಂಥ ಪ್ರಸಂಗ ಒಂದು ಗಂಡ ಹೆಣ್ಣ ಅನ್ನೋ ಥರ ನಾರ್ಮಲ್ಲ ಸಿಸೇರಿಯನ್ ಅನ್ನೋ ಥರ ಆಗ್ಬಿಟ್ಟಿದೆ.
ಹೌದು ಹೌದು.
ಮತ್ತು ತುಂಬ ಜನರ ಮನಸ್ಸಲ್ಲಿ ಒಂದು ಪ್ರಶ್ನೆ ಏನಂದರೆ, ನಾರ್ಮಲ್ಲೇ ಆಗ್ತಿತ್ತು, ಆದರೆ ಡಾಕ್ಟ್ರು ಇದನ್ನು ಸಿಸೇರಿಯನ್ ಮಾಡಿದರು ಅಂತ ಅನ್ನೋದು ಪ್ರಶ್ನೆ ಬಂದಿದೆ. ಏನು ಹೇಳ್ತೀರಿ ಈ ಬಗ್ಗೆ ತಾವು?
ಇದರಲ್ಲಿ ನೀವು ಹೇಳೋದು ನಿಜ ಇದೆ. ಸಾಮಾನ್ಯವಾಗಿ ಏನಾಗುತ್ತೆ ಅಂದರೆ, ಈಗ ಒಂದು ಹೆರಿಗೆ, ನಾನು ಅದನ್ನೇ ಹೇಳಿದೆ, ಒಂದು ಪ್ರಾಣಿಗಳಲ್ಲಿ ಏನು ಈ ಹೆರಿಗೆ, ಈ ಗರ್ಭಿಣಿ ಅದೆಲ್ಲ ಇದೆಯಲ್ಲ, ಇದು ಒಂದು ನ್ಯಾಚುರಲ್ ಪ್ರಾಸೆಸ್. ಅದು ಒಂದು ಹೆಣ್ಣು ಅಂತಂದಮೇಲೆ, ಒಂದು ಮದುವೆ ಆದಮೇಲೆ ಗರ್ಭಿಣಿ ಆಗೋದು, ಒಂದು ಮಗು ಹೆರೋದು, ಇದು ತುಂಬ ನ್ಯಾಚುರಲ್.
ಹ್ಞೂ ಹ್ಞೂ
ನಾವೇನು ಮಾಡ್ತೀವಿ, ಅದನ್ನು ತುಂಬ ಒಂದು ಬೇರೆ ಥರ ಒಂದು ಲೆವೆಲ್ಗೆ ಯೋಚನೆ ಮಾಡ್ತೀವಿ. ಅಂದರೆ ಅವರು ಈ ಗರ್ಭಿಣಿ ಆದಾಗ ಮೊದಲೆಲ್ಲ ಏನು ಮಾಡ್ತಾಯಿದ್ರು, ಬಹಳಷ್ಟು ಕೆಲಸ ಮಾಡಿಸ್ತಾ ಇದ್ರು ಪ್ರತಿಯೊಂದು ಇದರಲ್ಲೂ.
ಹೌದು.
ಅದಕ್ಕೆ ಒಂದಷ್ಟು ಕೆಲಸ ಇತ್ತು, ಇದು ನೀನು ಮಾಡು, ಆವಾಗ ನೀನು ಕೂತ್ಕೊಂಡು ನೆಲ ಒರೆಸು ಅನ್ನೋರು.
ಹ್ಞೂ
ಅದೆಲ್ಲ ಏನಕ್ಕೆ ಅಂತಂದರೆ ಪೆಲ್ವಿಕ್ ಎಕ್ಸ್ಪ್ಯಾನ್ಷನ್ ಚೆನ್ನಾಗಾದರೆ ನಿಮ್ಗೆ ಹೆರಿಗೆ ಚೆನ್ನಾಗಾಗುತ್ತೆ ಅಂತೇಳಿ.
ಹ್ಞೂ ಹ್ಞೂ
ಆದರೆ ಇವಾಗ ಏನು ಮಾಡ್ತಾರೆ, ಮಗಳು ಗರ್ಭಿಣಿ ಅಂದಿದ ತಕ್ಷಣ ಬೆಡ್ ಮೇಲೆ ಮಲಗಿಸ್ಬಿಡ್ತಾರೆ. ಅಲ್ಲೇನೆ ನಟ್ಸು, ಡೇಟ್ಸು. ಅವಳು ಹೆಂಗೆ ಆಗ್ಬಿಡ್ತಾಳೆ ಅಂದರೆ ದಪ್ಪ ಆಗ್ಬಿಡ್ತಾರೆ ಅವರು.
ಹೌದು ಹೌದು ಹೌದು. ತುಂಬ ದಪ್ಪ ಆಗ್ಬಿಟ್ಟು.
ತುಂಬ ದಪ್ಪ ಆದಾಗ್ಲೂ ಸಹ ಹೆರಿಗೆ ತುಂಬ ಕಷ್ಟ ಆಗುತ್ತೆ. ಮತ್ತು ಕುಳ್ಳಕ್ಕಿರೋರಿಗೆ ಸ್ವಲ್ಪ ನಾರ್ಮಲ್ ಹೆರಿಗೆ ಸ್ವಲ್ಪ ಕಷ್ಟ, ಪೆಲ್ವಿಕ್ ಎಕ್ಸ್ಪ್ಯಾನ್ಷನ್ ಅಷ್ಟೊಂದು ಆಗೋದಿಲ್ಲ. ಬಟ್ ಒಳ್ಳೆ ಹೈಟ್ ಎಲ್ಲ ಇರೋರಿಗೆ ಆರಾಮಾಗಿ ನಾರ್ಮಲ್ ಆಗುತ್ತೆ.
ಹ್ಞೂ
ಇದು ಇದ್ರ ಬಗ್ಗೆ ಗೊತ್ತಿದೆ ನಮಗೆ. ಆದರೆ ನಾನು ಹೇಳಿದೆ, ನನಗೆ 2 ಮಕ್ಕಳು, ನಂದು ಎರಡೂ ನಾರ್ಮಲೇನೆ. ಯಾಕೆಂದರೆ ನನಗೆ ಗೊತ್ತಿತ್ತು ನಿಮ್ಮ ದೇಹ, ನೀವು ಈಗ ಒಂದು ಸಿಸೇರಿಯನ್ ಅಂತ ಮಾಡಿದಾಗ ನಾವು ಕುಯ್ದರೆ ನಾವೇನು ಅನ್ಕೊಂತೀವಿ, ಏನೋ ಒಂದು ನಮಗೆ ಒಂದು ಸರ್ಜರಿ ಮಾಡಿದ್ದಾರೆ ಅಂತ. ಇಷ್ಟು ಥಿಕ್ನೆಸ್ ಇರುತ್ತೆ ದೇಹದ ಒಳಗಡೆ ಮಸಲ್.
ಹ್ಞೂ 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 ಹ್ಞೂ
ಈಗ ನೀವು ಬ್ರೆಡ್ ಇದೆಯಲ್ಲ, ಕೇಕ್ ಥರ ಅದೆಲ್ಲ. ಅಂದರೆ ಮಸಲ್ ಅಷ್ಟು ದಪ್ಪ, ಅಷ್ಟು ದಪ್ಪ ಅಂತಲ್ಲ, ಒಂದಷ್ಟು ಥಿಕ್ನೆಸ್ ಇರುತ್ತೆ. ನೀವು ಓಪನ್ ಮಾಡಿದಾಗ, ಯಾವುದೇ ಆಗಲಿ ಬಾಡಿ ಕಟ್ ಮಾಡಿದಾಗ ಅದು ಒಂದು ಗಾಯ ವಾಸಿ ಆಗೋದಕ್ಕೆ ಇದೆಲ್ಲ ಟೈಮ್ ಬೇಕು. ಅದಕ್ಕೆ ಸೂಚರ್ಸ್ ಹಾಕ್ತಾರೆ, ಅದು ಹೀಲ್ ಆಗಬೇಕು. ಎಷ್ಟೋ ಸಲ ಹರ್ನಿಯಾ ಆಗುತ್ತೆ. ಆಮೇಲೆ ಏನೇ ಆದರೂ ಒಂದು ಸಲ ಕುಯ್ದ ಮೇಲೆ ಅದೊಂದು ವೀಕ್ ಪಾಯಿಂಟ್ ಅದು. ಬಹಳಷ್ಟು ಜನಕ್ಕೆ ಸೊಂಟ ನೋವು ಅಂತಾರೆ, ಬೇರೆ ಬೇರೆ ಥರ ತೊಂದರೆಗಳಿರುತ್ತೆ. ಅದೆಲ್ಲ ಆಗಬಾರ್ದು ಅಂದರೆ ನಾರ್ಮಲ್ ಹೆರಿಗೆ ಆಗಬೇಕು. ನಾರ್ಮಲ್ ಆಗಬೇಕು ಅಂತಂದರೆ ನಮ್ಮ ಬಾಡಿನ ನಾವು ಅದಕ್ಕೆ ಮಾಡ್ಯುಲೇಟ್ ಮಾಡಬೇಕು, ಚೆನ್ನಾಗಿ ಮಾಡ್ಕೋಬೇಕು. ಈಗ ಬೇಕಾದಷ್ಟು ಯೋಗಾಸನಗಳಿದೆ ಅದರಲ್ಲಿ ನಿಮಗೆ ಹೆರಿಗೆ ಸುಲಭವಾಗಿ ಆಗೋದಕ್ಕೆ.
ಹ್ಞೂ ಹ್ಞೂ
ನೀರಿನಲ್ಲಿ ಮಾಡಿಸ್ತಾರೆ, ವೆಸ್ಟರ್ನ್ ಕಂಟ್ರಿಲಿ ನೀರು ಒಳಗಡೆ ಹೆರಿಗೆ ಮಾಡಿಸೋದಿದೆ. ಯೋಗಗಳು ಮಾಡಿದ್ರೆ ಇದಾಗುತ್ತೆ, ವಾಕ್ ಮಾಡ್ಬೋದು. ನಾನು 9 ಮಂತ್ ಪ್ರೆಗ್ನೆನ್ಸಿಲಿ ನಾನು ಒಂದು 5 ಕಿಲೋಮೀಟ್ರ್ ನಡೀತಾ ಇದ್ದೆ. ನೋಡಿದ ಜನ ಎಲ್ಲ ಅನ್ನೋರು, ಅಯ್ಯೋ ಏನು ತುಂಬಿದ ಗರ್ಭಿಣಿ ಇಷ್ಟೊಂದು ನಡೆಯುತ್ತೆ. ನನಗೆ ಗೊತ್ತು ನಾರ್ಮಲ್ ಆಗಬೇಕಂದ್ರೆ ಅಷ್ಟೆಲ್ಲ ಅಂದರೆ ಒಂದು ಬಾಡಿ ಫ್ಲೆಕ್ಸಿಬಿಲಿಟಿ ಬೇಕು. ಇತ್ತೀಚೆಗೆ ಏನು ಅಂದರೆ ನಾವು ತುಂಬ ಮಕ್ಕಳನ್ನ ಪ್ಯಾಂಪರ್ ಮಾಡ್ತೀವಿ, ಅವ್ರಿಗೇನೋ ತೊಂದರೆ. ಆಮೇಲೆ ಏನಂದರೆ ಇನ್ನೊಂದು ಭಾಳ ಮುಖ್ಯವಾದದ್ದು, ಹೆಣ್ಮಕ್ಳೇ ಸಿಸರಿಯನ್ ಮಾಡಿಸ್ಕೊಂತಾರೆ.
ಹ್ಞೂ ಹೌದು, ಅವರೇ ಕೇಳ್ತಾರೆ.
ಡಾಕ್ಟ್ರಿಗಿನ್ನ ಬೇಕಾದಷ್ಟು ಜನ ಕೇಳಿದ್ದೀನಿ ನಾನು, ಏಕೆಂದರೆ ಪೇಯ್ನ್ ತಡಿಯೋಕ್ಕಾಗಲ್ಲ ಅವ್ರಿಗೆ. ಪೇಯ್ನ್ ತಡಿಯೋಕ್ಕಾಗದೆ ನಂಗೆ ಸಿಸೇರಿಯನ್ ಮಾಡಿ ಮಗು ತೆಗೀರಿ, ನನ್ನ ಕೈಲಿ ಆಗಲ್ಲ ಅಂತಾರೆ. ಅಂದರೆ ನಮ್ಮ ಮಕ್ಕಳು ಯಾವ ಲೆವೆಲ್ಗೆ ಹೋಗಿದ್ದಾರೆ ಅಂದರೆ ಪೇಯ್ನು ತಡ್ಕೊಳ್ಳೋ ಶಕ್ತಿ ಅವ್ರಿಗಿಲ್ಲ. ಆ ಥರ ನಾವು ಮಾಡಿಬಿಟ್ಟಿದ್ವಿ. ಅಷ್ಟು ಮಕ್ಕಳನ್ನ ಯಾವ ರೀತಿ ಬೆಳೆಸ್ತಿದ್ದೀವಿ ಅಂದರೆ, ಅದು ನಾವು ಇಲಿಗಳು ನಮ್ಮಲ್ಲಿ ಇದೆ ಪ್ರಾಣಿಗೃಹದಲ್ಲಿ, ಅದು ಆಲ್ಬೈನೋ ರ್ಯಾಟ್ಸ್ ಅಂತ. ಅವಕ್ಕೆ ನೀಟಾಗಿ ನಾವು ಫೀಡಿಂಗ್ ಬಾಟ್ಲಲ್ಲಿ ನೀರು ಕೊಡೋದು, ಫುಡ್ ಕೊಡೋದು, AC. ಆ ಇಲಿಗಳು, ಇಲಿ ಅಂದರೆ ಇಲಿನ ಹಿಡಿಯೋಕ್ಕಾಗುತ್ತೆ ಎಲ್ಲಾದರೂ? ವೈಲ್ಡ್ ರ್ಯಾಟ್, ಅದನ್ನು ಹಿಡಿಯೋಕ್ಕೆ ಸಾಧ್ಯನೇ ಇಲ್ಲ ನೀವು, ಆಯಿತಾ? ಬೋನ್ ಇಟ್ಟು ನೀವು ಅದನ್ನೇನೋ ಕ್ಯಾಚ್ ಮಾಡ್ಬೋದು. ಈ ಇಲಿಗಳನ್ನು ನೆಲದ ಮೇಲೆ ಬಿಟ್ಟರೆ ಮುಂದಕ್ಕೆ ಹೋಗೋಕೆ ಗೊತ್ತಿರಲ್ಲ ಅವಕ್ಕೆ.
ಯಾಕೆ?
ಅಷ್ಟೊಂದು ಎಲ್ಲ ಫೀಡ್ ಮಾಡಿಬಿಟ್ಟು ಅವನ್ನ ಹ್ಯಾಂಡಿಕ್ಯಾಪ್ ಮಾಡಿಬಿಟ್ಟಿದ್ದೀವಿ ನಾವು.
ಓಕೆ ಓಕೆ ಹ್ಞೂ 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 ಹ್ಞೂ
ಅವು ಆರೋಗ್ಯವಂತ ಇಲಿಗಳೇ, ಆದರೆ ಕಂಪ್ಲೀಟ್ ನಿಮ್ಮ ಮುಂದೆ ಎಲ್ಲ ನೀವು ತಂದುಕೊಟ್ರೆ ನೀವು ಎದ್ದು ನಡೆಯೋದು ಯಾವಾಗ, ಓಡಾಡೋದು ಯಾವಾಗ?
ಅದೇ ಅದೇ, ಅವು ಝೂನಲ್ಲಿರೋ ಪ್ರಾಣಿಗಳಿದ್ದಂಗೆ ಹೊರಗಡೆ ಬಿಟ್ಟರೆ ಅವಕ್ಕೆ ಬೇಟೆ ಆಡಕ್ಕೆ ಬರಲ್ಲ.
ಹೌದು, ಬೇಟೆಯಾಡೋಕೆ ಬರಲ್ಲ ಅವಕ್ಕೆ. ಮುಂದೆ ನೀವು ಬಿಟ್ಟರೆ ಅಲ್ಲೇ ಕೂತಿರುತ್ತೆ. ಇಲಿ ಎಲ್ಲರೂ ಕೂತಿರೋಕೆ ಸಾಧ್ಯನಾ? ಇಲಿ ಅನ್ನೋದು ಕೈಗೆ ಸಿಕ್ಕಲ್ಲ ಅದು.
ಓಕೆ.
ಅಂಥದ್ರಲ್ಲಿ ಅಂದರೆ ನಮ್ಮ ಮಕ್ಳುಗಳು ಆ ಥರ ಆಗ್ಬಿಟ್ಟಿದೆ ಈಗ. ಎಲ್ಲ ಮುಂದೆ ಅವ್ರು ಕೇಳೋಕೆ ಮೊದಲೇ ಕೊಡಿಸ್ತೀವಿ. ಆ ಥರ ಆಗಿರೋದ್ರಿಂದ ಈ ಒಂದು ಫಿಸಿಕಲ್ ಎಕ್ಸಸೈಸ್ ಮಾಡೋದೇ ಆಗಲಿ, ಕೆಲಸ ಮಾಡೋದೇ ಆಗಲಿ, ಅದೆಲ್ಲ ಮಾಡೋದಿಲ್ಲ. ಮತ್ತು ಮುಖ್ಯವಾದದ್ದೇನು ಅಂದರೆ ಪೇಯ್ನ್ ತಡ್ಕೊಳ್ಳಲ್ಲ.
ಹ್ಞೂ
ಪೇಯ್ನ್ ತಡೀದೇ ಸಿಸೇರಿಯನ್ ಮಾಡ್ತಾರೆ. ಕೆಲವೊಂದು ಸಂದರ್ಭದಲ್ಲಿ ಡಾಕ್ಟ್ರುಗಳು ಅಡ್ವೈಸ್ ಮಾಡ್ಬೋದು, ಏನಂತಂದರೆ ಕರುಳು ಅದು ಅಂಬಲಿಕಲ್ ಕಾರ್ಡು ಕುತ್ತಿಗೆಗೆ ಸುತ್ಕೊಂಡ್ಬಿಟ್ಟಿದೆ. ಆದರೆ ಒಂದು ಸೆಕೆಂಡ್ ಒಪಿನಿಯನ್ ತಗೋಬೋದು ಅಂತ ಅನ್ಸುತ್ತೆ ನನಗೆ.
ಬಟ್ ಆ ಟೈಮಲ್ಲಿ ನಿಮಗೆ ಸೆಕೆಂಡ್ ಒಪಿನಿಯನ್ ತೊಗೊಳ್ಳೋ ಟೈಮ್ ಇರಲ್ಲ.
ಟೈಮ್ ಇರುತ್ತೆ, ಅಷ್ಟೇನು ತುಂಬ ಏನೋ ಇದಿಲ್ಲ. ಇಲ್ಲೆಲ್ಲ ತೋರಿಸಿರ್ತೀರ, ಏನೋ ಗೊತ್ತಿರೋರ ಹತ್ರ ಇನ್ನೊಂದು ಸೆಕೆಂಡ್ ಒಪಿನಿಯನ್ ತಗೋಬೋದು, ಅಥವಾ ಸ್ಕ್ಯಾನಿಂಗ್ ಇರುತ್ತಲ್ಲ ಅದ್ರ ರಿಪೋರ್ಟ್ನ ತಗೋಬೋದು, ಅದನ್ನು ಇನ್ನೊಬ್ರ ಹತ್ರ ತೋರಿಸ್ಬೋದು. ಬಟ್ ಏನಾಗುತ್ತೆ ಅಂದರೆ ಸಾಮಾನ್ಯವಾಗಿ ಹೆದರ್ಕೊಂಬಿಡ್ತಾರೆ ಎಲ್ಲ.
ಅದೇ ಅದೇ.
ಏನಂದರೆ 9 ತಿಂಗಳು ಪ್ರೆಷಸ್ ಪ್ರೆಗ್ನೆನ್ಸಿ, ಹೆಚ್ಚು ಕಮ್ಮಿ ಆಗಿ ಏನಾರು ಆಗ್ಬಿಟ್ರೆ ಆಮೇಲೆ ಎಲ್ಲ ಬೈತಾರೆ ಅವ್ರಿಗೆ, ನೋಡೋ ನಿಮ್ಮಿಂದ ಆಯಿತು, ನೀನು ಸಿಸೇರಿಯನ್ನೇ ಮಾಡಿಸ್ಕೋಬೋದಾಗಿತ್ತು, ಮಗು ಉಳ್ಕೊಳ್ಳೋದು, ನೀನು ಚೆನ್ನಾಗಿರ್ತಿದ್ದೆ, ಅನ್ಯಾಯವಾಗಿ ಮಗು ಕಳ್ಕೊಂಡೆ ಅಂತ.
ಹ್ಞೂ
ಸೊ ಇದೆಲ್ಲ ಏನು ಬೇಡ ತೊಂದರೆ ಅಂತ ಹೇಳ್ಬಿಟ್ಟು ಅದು. But it is very expensive. ನಾವು ಒಂದು ಹುಟ್ಟೋದೇನೆ ಎಕ್ಸ್ಪೆನ್ಸಿವ್ ಆಗ್ಬಿಟ್ಟಿದೆ, 50,000 ಲಕ್ಷ ಆಗ್ಬಿಡುತ್ತೆ ಇವಾಗ.
ಹಾಂ ಹಾಂ ಈಗ ಸಿಸೇರಿಯನ್ ಅಂದರೆ ಇನ್ನೂ ಎಕ್ಸ್ಪೆನ್ಸಿವ್.
ಎಕ್ಸ್ಪೆನ್ಸಿವ್. ನಾರ್ಮಲ್ ಆದರೆ ನಿಮ್ಗೇನೂ ಇಲ್ಲ, ಆರಾಮಾಗಿ ಆಗೋಗುತ್ತೆ.
ಹ್ಞೂ ಕರೆಕ್ಟ್.
ಸಿಸೇರಿಯನ್ನಲ್ಲಿ ಅದರದ್ದೇ ಆದ ಒಂದು ಡಿಮೆರಿಟ್ಸು ಇದೆ.
ಮೆರಿಟ್ಸು ಇದೆ, ಡಿಮೆರಿಟ್ಸು ಇದೆ.
ಆಮೇಲೆ ನಾನು ಒಂದು ಕಡೆ ಓದಿರೋ ಪ್ರಕಾರ ಒಂದು ಮಗು ತಾಯಿಯ ಗರ್ಭದಿಂದ ಆಚೆ ಬಂದರೆ ಅದಕ್ಕೊಂದಷ್ಟು ಆರೋಗ್ಯವಂತ ಒಂದಷ್ಟು ಅದಕ್ಕೆ ಸಿಗುತ್ತೆ, ಏನೋ ಒಂದು ಸಿಗುತ್ತೆ. ಅದು ಸಿಸೇರಿಯನ್ ಆಗಿ ಏನು ಡೈರೆಕ್ಟಾಗಿ ಹೊಟ್ಟೆಯಿಂದ ಬರುತ್ತೆ, ಅದ್ರದ್ದು ಗುಣಲಕ್ಷಣಗಳು ಅಂದ್ರೆ ಅಂತ.
ಇಲ್ಲ ಅನ್ಸುತ್ತೆ ಸರ್, ಆ ಥರ ಇಲ್ಲ.
ಹಾಂ ಸರ್.
ಇನ್ನು ಈ ನಮ್ಮದು ನಾರ್ಮಲ್ ಹೆರಿಗೆ ಇದೆಯಲ್ಲ, ಅಲ್ಲಿ ಕೆಲವೊಂದು ಒಂದು ದುರಂತಗಳು ಆಗುತ್ತೆ. ಏನಂದರೆ ಆ ಮಗು ಸರಿಯಾಗಿ ಅದು ಬರದೇ ಇದ್ದಾಗ, ಅಂದರೆ ತುಂಬ ಡಿಲೇ ಆದರೆ ಹೈಪಾಕ್ಸಿಕ್ ಕಂಡೀಷನ್ ಅಂತ ಆಕ್ಸಿಜನ್ನು ಕಮ್ಮಿ ಆಗಿ ಕೆಲವು ಸಲ ಅದು ನ್ಯೂರಾನ್ಸ್ಗಳು ಡೆತ್ ಆಗೋ ಸಾಧ್ಯತೆ ಇದೆ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಸ್ವಲ್ಪ ರಿಸ್ಕ್ ಇದೆ ಅದು. ಆದರೆ ಈ ಸಿಸೇರಿಯನ್ನಲ್ಲಿ ಏನಾಗೋದಿಲ್ಲ ಅದು. ಇಲ್ಲಿ ಸ್ವಲ್ಪ ರಿಸ್ಕ್ ಇದೆ. ಕೆಲವು ಮಗು ತುಂಬ ದಪ್ಪ ಇದ್ದಾಗ, ಅದು ಸರಿಯಾಗಿ ಬರದೇ ಇದ್ದಾಗ Caesarean is the best.
ಸೊ ಅಂಥ ಟೈಮಲ್ಲಿ cesarean is the best. ಹ್ಞೂ ಹ್ಞೂ.
ಅಂದರೆ ಇದರಿಂದ ಮೆರಿಟ್ಸು ಇದೆ, ಇದ್ರದ್ದು ಉಪಯೋಗನೂ ಇದೆ, ಇದರಿಂದ ಕೆಲವೊಂದು ನೀವು ಹೇಳ್ದಂಗೆ ಅನಾನುಕೂಲತೆನೂ ಇದೆ.